ಮಲ್ಲಸಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ರಹ್ಮಾಂಡ ಲಂಚಾವತಾರ. ಹೌದು, ಬೆಂಗಳೂರು ನಗರ ಜಿಲ್ಲೆ ಟಿ ದಾಸರಹಳ್ಳಿ ಕ್ಷೇತ್ರದಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆ ಮಲ್ಲಸಂದ್ರದಲ್ಲಿ ಆಸ್ಪತ್ರೆಗೆ ಬರುವ ಬಡ ರೋಗಿಗಳ ಬಳಿ ಹಣ ಪೀಕುವ ಕೆಲಸವು ರಾಜಾರೋಷವಾಗಿ ನಡೆಯುತ್ತಿದೆ. ಸರ್ಕಾರಿ ಆಸ್ಪತ್ರೆಗೆ ಸದೃಢ ಪ್ರಮಾಣ ಪತ್ರಕ್ಕೆಂದು ಬರುವ ಸಾರ್ವಜನಿಕರ ಬಳಿ ತಲಾ ಒಬ್ಬೊಬ್ಬರಿಗೆ ರೂಪಾಯಿ 300 ಅಂತೆ ಹಣ ವಸೂಲಿಗೆ ಹೇಳಿದ ಡಾಕ್ಟರ್ ಮಂಜುನಾಥ್. ಮೊನ್ನೆ ನಡೆದ ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ಕಿಬಿದ್ದಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಸುದ್ದಿ ಮಾಸುವ ಮುನ್ನವೇ ಬಾಗಲಗುಂಟೆ ಸಮೀಪದಲ್ಲಿರುವ ಮಲಸಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚಾವತಾರ ಬಯಲಿಗೆ ಬಂದಿದೆ.
ಹಲೋ.
ಡಾಕ್ಟರ್ ಮಂಜುನಾಥ್ ಅವರು ಮಲ್ಲಸಂದ್ರ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವರಾ?
ಹೌದು.
ತಾವು ಯಾವುದೋ ಫಿಟ್ನೆಸ್ ಸರ್ಟಿಫಿಕೇಟ್ಗಳಿಗೆ ಪ್ರತಿ ತಲೆಗೆ 300 ರೂಪಾಯಿ ಹಂಗೆ ದುಡ್ಡು ತಗೊತಾ ಇದ್ದೀರಿ ಅಂತ.
ಫಿಟ್ನೆಸ್ ಅಲ್ಲ ಸರ್, ಹೇಳಿ ಸರ್.
ನೀವು ತಗೊತಾ ಇರೋದು ಸತ್ಯನಾ ಡಾಕ್ಟರ್ ಮಂಜುನಾಥ್ ಅವರೇ?
ಇಲ್ಲ ಸರ್, ಅದು ಆ್ಯಕ್ಚುಲಿ ಅದು ಇದಕ್ಕೆ ಕೊಡ್ತಾರೆ, KGID ಫಾರ್ಮ್ಗೆ ಕೊಡ್ತಾರೆ ಅದಂಗೆ KGD ಇಂದ.
KGD form ಕೊಡ್ತಾರೆ?
ಅವರೇ ಕೊಡ್ತಾರೆ ಸರ್, ಅವ್ರು ಎಷ್ಟು ಕೊಡ್ತಾರೆ ಅವ್ರು ಇಷ್ಟು, ನಾವೇನು ಕೇಳಲ್ಲ.
ಇಸ್ಕೊಬೇಕು ಅಂತ ಸರ್ಕಾರದ ನಿಯಮ ಇದೆಯಾ?
ಏನ ಹತ್ರ ಏನಿಲ್ಲ.
ಸುತ್ತೋಲೆಗಳಿದೆಯಾ?
ಏನಿಲ್ಲ.
ಮತ್ತೆ ಹೆಂಗ್ ತಗೊಂಡ್ರಿ ತಾವು?
ಈಗ ಯಾರು ಕೊಟ್ರು ಸರ್ ಅದೀಗ?